ಯುದ್ಧಕಾಂಡ ಮೂವಿ ಅಂತ ಅಂದರೆ ನೆನಪಾಗೋದೇ ನಮ್ಮ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರು. ಹೌದು, ಆ ಕಾಲದಲ್ಲಿ ಈ ಚಿತ್ರವು ಸಖತ್ತಾಗಿ ಹಾಡುಗಳಿಂದ ಮತ್ತು ಚಿತ್ರದ ಕಥೆಯಿಂದ ಸದ್ದು ಮಾಡಿತ್ತು. ಈಗ ಅದೇ ಟೈಟಲ್ನಲ್ಲಿ ಅಜಯ್ ರಾವ್ ಅವರ ನಟನೆಯ ಹಾಗೂ ಪ್ರೊಡ್ಯೂಸ್ ಮಾಡ್ತಾ ಇರುವ ಚಿತ್ರವಾಗಿದೆ ಯುದ್ಧಕಾಂಡ 2. ಹೌದು, ಇದು ಚಾಪ್ಟರ್ 2 ರೀತಿಯಲ್ಲಿ ಬರ್ತಾ ಇದೆ. ಸೇಮ್ ರವಿಚಂದ್ರನ್ ಅವರ ಕ್ಯಾರೆಕ್ಟರ್ ಹಾಗೆ ಇಲ್ಲಿ ಕೂಡ ಅಜಯ್ ರಾವ್ ಅವರು ಅಭಿನಯಿಸುತ್ತಿದ್ದಾರೆ. ಯುದ್ಧಕಾಂಡ ಟೈಟಲ್ಲೇ ಅಜಯ್ ರಾವ್ ಅವರ ಚಾಪ್ಟರ್ 2ಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತಲೇ ಹೇಳಬೇಕು. ಹೌದು, ಈಗ ಈ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಏಪ್ರಿಲ್ 10ರಂದು ಈ ಸಿನಿಮಾವು ರಾಜ್ಯಾದ್ಯಂತ ರಿಲೀಸ್ ಆಗಲು ರೆಡಿ ಇದೆ ಯುದ್ಧಕಾಂಡ ಚಾಪ್ಟರ್ 2. ಆದರೆ ಈ ಸಿನಿಮಾದ ಪ್ರಮೋಷನ್ ವರ್ಕ್ಗಳು ಇನ್ನೂ ಬಾಕಿ ಇವೆ. ಹೌದು, ಇನ್ನೇನು ಒಂದು ತಿಂಗಳು ಅಷ್ಟೇ ಬಾಕಿ ಇದೆ. ಸೊ ಈ ಸಿನಿಮಾದ ಸಾಂಗ್ಸ್ಗಳು, ಟೀಸರ್ ಹಾಗೂ ಟ್ರೇಲರ್ ಆದಷ್ಟು ರಿಲೀಸ್ ಮಾಡಿದರೆ ಎಲ್ಲ ಕನ್ನಡದ ಸಿನಿ ಪ್ರೇಕ್ಷಕರಿಗೆ ಈ ಸಿನಿಮಾವು ತೆರೆಗೆ ಕಾಣುತ್ತಿದೆ ಎಂದು ಈ ವಿಷಯವು ಎಲ್ಲರಿಗೂ ತಲುಪುತ್ತದೆ. ರವಿಚಂದ್ರನ್ ಅವರ ಯುದ್ಧಕಾಂಡ ಸಿನಿಮಾದ ಹಾಡುಗಳು ತುಂಬಾ ಸದ್ದು ಮಾಡಿದ್ದವು. ಅದೇ ರೀತಿಯಾಗಿ ಚಾಪ್ಟರ್ 2ನ ಅಜಯ್ ರಾವ್ ಅವರ ಸಿನಿಮಾದ ಹಾಡುಗಳು ಅಷ್ಟೇ ಅದ್ಭುತವಾಗಿ ಮೂಡಿಬರಲಿ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಕೂಡ ಏಪ್ರಿಲ್ 10ಕ್ಕೆ ಬರುತ್ತದೆ ಎಂದು ಅನೌನ್ಸ್ ಮಾಡಿದರು. ಆದರೆ ಆ ಸಿನಿಮಾ ಇನ್ನೂ ಡೌಟ್ ಇದೆ ಅಂತಲೇ ಹೇಳಬೇಕು. ಸೊ ಏಪ್ರಿಲ್ 10ರಂದು ಅಜಯ್ ರಾವ್ ಅವರ ಯುದ್ಧಕಾಂಡ ಚಾಪ್ಟರ್ 2 ರಿಲೀಸ್ ಆದರೆ ಸಖತ್ತಾಗಿ ರನ್ ಆಗುತ್ತೆ ಅಂತ ಹೇಳ್ಬೋದು. ಆದಷ್ಟು ಬೇಗ ಈ ಸಿನಿಮಾದ ಪ್ರಮೋಷನ್ ವರ್ಕ್ಗಳು ಚೆನ್ನಾಗಿ ಜನಗಳಿಗೆ ರೀಚ್ ಆದರೆ ಖಂಡಿತ ಈ ಸಿನಿಮಾವು ಕರ್ನಾಟಕದಾದ್ಯಂತ ಜನರಿಗೆ ತಲುಪುತ್ತದೆ. ರವಿಚಂದ್ರನ್ ಅವರ ಯುದ್ಧಕಾಂಡದ ಚಾರ್ಮನ್ನು ಈ ಸಿನಿಮಾವು ಕಾಪಾಡಿಕೊಂಡು ಹೋಗಲಿ ಎಂದು ಕೇಳಿಕೊಳ್ಳೋಣ. ಯುದ್ಧಕಾಂಡ ಚಾಪ್ಟರ್ 2ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಸಿಗೋಣ, ಬಾಯ್.